ಹಾಯ್, ನಮಸ್ಕಾರ ವೀಕ್ಷಕರೇ. ರೈಲ್ವೆ ನೇಮಕಾತಿ ರಿಜಿಸ್ಟ್ರೇಷನ್ ಮಾಡುವ ಕುರಿತು ಇಂದು ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ಗೂಗಲ್ ಸರ್ಚ್ ಬಾರಲ್ಲಿ RRB ಅಂತ ಟೈಪ್ ಮಾಡಿದರೆ RRB Bengaluru website open ಆಗುತ್ತೆ. ಇದರಲ್ಲಿ "ಕ್ಲಿಕ್ here to apply" ಅಂತ ಆಪ್ಷನ್ ಇರುತ್ತೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಿಕೊಂಡ್ರೆ ಸೈಟ್ ಓಪನ್ ಆಗುತ್ತೆ. ಸೈಟ್ ಓಪನ್ ಆದ ತಕ್ಷಣ ಅದರಲ್ಲಿ ಅಪ್ಲೈ ಅಂತ ಇರುತ್ತೆ. ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕು. ಅದರಲ್ಲಿ "Create account, already have account" ಅಂತ ಬರುತ್ತೆ. ನಾವು ಕ್ರಿಯೇಟ್ ಅಕೌಂಟ್ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ಕ್ರಿಯೇಟ್ ಅಕೌಂಟ್ ಅಂತ ಇರುತ್ತೆ. ನಾನು ಹೊಸದಾಗಿ ಕ್ರಿಯೇಟ್ ಮಾಡೋದ್ರಿಂದ ನ್ಯೂ ಕ್ರಿಯೇಟ್ ಅಕೌಂಟನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಕಂಟ್ರಿ ಮತ್ತು ಕೇಳುತ್ತೆ. ನಮ್ಮದು ಇಂಡಿಯನ್ ಆಗಿರೋದ್ರಿಂದ ನಾವು ಇಂಡಿಯನ್ ಅಂತ ಕಂಟ್ರಿನ ಸೆಲೆಕ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಪರ್ಸ್ನಲ್ ಇನ್ಫಾರ್ಮೇಷನ್ ಅಂತ ಇರುತ್ತೆ. ಪರ್ಸ್ನಲ್ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ನಮ್ಮ SSLC marks ಕಾರ್ಡಲ್ಲಿ ಯಾವ ಥರ ಇರುತ್ತಲ್ಲ, ಅದೇ ಥರ ಆ್ಯಸ್ ಪರ್ SLC marks ಕಾರ್ಡಲ್ಲಿ ನೇಮನ್ನು ಎಂಟ್ರಿ ಮಾಡಿಬಿಟ್ಟು, ನೆಕ್ಸ್ಟ್ ರೀ ಟೈಪ್ ಫುಲ್ ನೇಮ್ ಅಂತ ಇರ್ತೈತಿ. ಅಲ್ಲಿ ಸೇಮ್ ಫಸ್ಟಿಗೆ ಏನು ಫಿಲಪ್ ಮಾಡಿರ್ತೀವಲ್ಲ, ಅದನ್ನೇ ನಾವು ಎಂಟ್ರಿ ಮಾಡಬೇಕು. Next "Are you change your name" ಅಂತ ಕೇಳ್ತೈತಿ. "Are you change your name" ಅಂತ ಕೇಳಿಸುತ್ತೆ. ಅಂದರೆ ಆಧಾರ್ ಕಾರ್ಡಲ್ಲಿ ಮತ್ತು SSLC marks ಕಾರ್ಡಲ್ಲಿ ಅದಲು ಬದಲು ಹೆಸರುಗಳಿದ್ದರೆ, ಹೆಸರು ಇದ್ದರೆ ಎಸ್ ಅಂತ ಕೊಡಬೇಕು. ಅದಲು ಬದಲು ಹೆಸರು ಇಲ್ಲ ಅಂತಂದರೆ ನೋ ಅಂತ ಕೊಟ್ಟು ಮುಂದೆ ಹೋಗಬೇಕು. ಆದರೆ ಇವು ನಾ ಹಾಕ್ತಾ ಇರುವ ವ್ಯಕ್ತಿದು ಹೆಸರು ಅದಲು ಬದಲು ಇರೋದರಿಂದ ನಾನು ಎಸ್ ಅಂತ ಕೊಟ್ಟು ಹೆಸರನ್ನು ಆಧಾರ್ ಕಾರ್ಡಲ್ಲಿ ಯಾವ ಥರ ಇದೆಯಲ್ಲ ಆ ಥರ ನೆಕ್ಸ್ಟ್ ಮೆನ್ಷನ್ ಮಾಡಿರ್ತೀನಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಕೇಳುತ್ತೆ. Date of birth SLC marks ಕಾರ್ಡಲ್ಲಿ ಯಾವ ಥರ ಇರುತ್ತಲ್ಲ, ಅದೇ ಥರ ನಾವು ನೀಟಾಗಿ ಎಂಟ್ರಿ ಮಾಡಬೇಕು. ಮತ್ತು "Retype confirmation date of birth" ಕೇಳುತ್ತೆ. ಅದನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಜೆಂಡರ್ ನೇಮ್ ಕೇಳುತ್ತೆ, ಮೇಲ ಫೀಮೇಲ್ ಅಂತೇಳಿ. ನಾನು ಮೇಲ್ ಎಂಟ್ರಿ ಮಾಡಿದ್ದೀನಿ. ಹುಡುಗನ ಹಾಕ್ತಾ ಇರೋದ್ರಿಂದ ಮೇಲ್ ಅಂತ ಎಂಟ್ರಿ ಮಾಡಿದ್ದೀನಿ. ನೆಕ್ಸ್ಟ್ ಫಾದರ್ ನೇಮ್ ಕೇಳುತ್ತೆ. ಫಾದರ್ ನೇಮನ್ನು ಸರಿಯಾಗಿ ಬರ್ದು SSLC marks ಕಾರ್ಡಲ್ಲಿ ಯಾವ ಥರ ಇರುತ್ತಲ್ಲ, ಅದೇ ಥರ ಎಂಟ್ರಿ ಮಾಡಬೇಕು. ರೀಟೈಪ್ ಫಾದರ್ ನೇಮ್ ಕೇಳುತ್ತೆ. ಕೆಳಗಡೆ ಮದರ್ ನೇಮ್ ಕೇಳುತ್ತೆ. SSLC marks ಕಾರ್ಡಲ್ಲಿ ಯಾವ ಥರ ಇರುತ್ತಲ್ಲ, ಅದೇ ಥರ ಮದರ್ ನೇಮನ್ನು ಎಂಟ್ರಿ ಮಾಡಬೇಕು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ಕೇಳುತ್ತೆ. ಕಾಂಟ್ಯಾಕ್ಟ್ ಡೀಟೇಲ್ಸಲ್ಲಿ ಮೇಲ್ ID ಮತ್ತು ಮೊಬೈಲ್ ನಂಬರ್ ಕಡ್ಡಾಯವಾಗಿ, ಮೆಂಡೇಟರಿ, ಕಡ್ಡಾಯವಾಗಿ ಎಂಟ್ರಿ ಮಾಡಲೇಬೇಕು. ನಾನು ಮೇಲ್ ID entry ಮಾಡ್ತಾಯಿದ್ದೀನಿ. ಕಸ್ಟಮರ್ದೇ ಹಾಕಿದರೆ ಭಾಳ ಬೆಟರು. ಯಾಕಂದರೆ ಏನೇ ಮಾಹಿತಿ ಹೋದರೂ ಸಹಿತ ಮೇಲ್ ಐಡಿಗೆ ಅಥವಾ ಫೋನ್ ನಂಬರ್ಗೆ ಹೋಗುತ್ತೆ. ಅದಕ್ಕಾಗಿ ನಾನು ಕಸ್ಟಮರ್ ಮೇಲ್ ಐಡಿನೇ ಹಾಕ್ತಾಯಿದ್ದೀನಿ. ಮೇಲ್ ಐಡಿಗೆ ಒಂದು OTP ಹೋಗುತ್ತೆ. ಆ OTPನ ಎಂಟ್ರಿ ಮಾಡಬೇಕು. ಸರಿಯಾಗಿ OTPನ ಎಂಟ್ರಿ ಮಾಡಿದರೆ ಮಾತ್ರ ಮುಂದೆ ಹೋಗುತ್ತೆ.
OTP ಬರೋದು ಸರ್ವರ್ ಪ್ರಾಬ್ಲಮಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಅದಕ್ಕಾಗಿ ವೇಟ್ ಮಾಡ್ತಾಯಿದೆ. ಇವಾಗ OTP entry ಮಾಡುತ್ತಾ ಇದ್ದೀನಿ. OTP entry ಮಾಡಿಬಿಟ್ಟು ನೆಕ್ಸ್ಟ್ ಮೊಬೈಲ್ ನಂಬರ್, ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಇರುತ್ತಲ್ಲ ಅದೇ ನಂಬರ್ನ ಎಂಟ್ರಿ ಮಾಡಬೇಕು. ಅಟ್ ಪ್ರೆಸೆಂಟ್ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಅದಕ್ಕೆ OTP ಬರುತ್ತೆ. OTPಯನ್ನು ಎಂಟ್ರಿ ಮಾಡಿ. OTP entry ಮಾಡಿಬಿಟ್ಟು ನೆಕ್ಸ್ಟ್ ಆಧಾರ್ ವೆರಿಫಿಕೇಷನ್ ಅಂತಿರುತ್ತೆ. ಇಲ್ಲಿ ಆಧಾರ್ ನಂಬರನ್ನು ಎಂಟ್ರಿ ಮಾಡಲೇಬೇಕು ಕಡ್ಡಾಯವಾಗಿ. ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕು ನೀಟಾಗಿ. ಎಂಟ್ರಿ ಮಾಡಿ ಜನ್ರೇಟ್ ಆಧಾರ್ OTP ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಆಧಾರ್ ಕಾರ್ಡಲ್ಲಿ ಯಾವ ಫೋನ್ ನಂಬರ್ ಇರುತ್ತಲ್ಲ ಅದಕ್ಕೆ ಒಂದು OTP ಬರುತ್ತೆ. OTPಯನ್ನು ನೀಟಾಗಿ ಎಂಟ್ರಿ ಮಾಡಿ.
ಇಲ್ಲಿ ಚೌಕ್ ಬಾಕ್ಸ್ ಇದೆಯಲ್ಲ, ಮೊದಲಿಗೆ ಚೌಕ್ ಬಾಕ್ಸಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ವೆರಿಫೈ ಕೊಡಬೇಕಾಗುತ್ತೆ. ಈ ಚೌಕ್ ಬಾಕ್ಸ್ ಕ್ಲಿಕ್ ಮಾಡದೆ ಹೊರತು ವೆರಿಫೈ ಆಗಲ್ಲ. ಮೊದಲಿಗೆ ಚೌಕ್ ಬಾಕ್ಸ್ ಕ್ಲಿಕ್ ಮಾಡಿ ವೆರಿಫೈ ಅಂತ ಕೊಡಿ, ವೆರಿಫೈ ಆಗುತ್ತೆ. As per Aadhaar card details ಎಲ್ಲ ಫೆಚ್ ಆಗುತ್ತೆ. ನೆಕ್ಸ್ಟ್ ಆ್ಯಸ್ ಪರ್ ಆಧಾರ್ ಕಾರ್ಡಲ್ಲಿ ಹೆಸರು ಸ್ಪೆಲ್ಲಿಂಗ್ ಯಾವ ಥರ ಇರುತ್ತಲ್ಲ ಅದೇ ಥರ ನೀಟಾಗಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿಕೊಂಡು ನೆಕ್ಸ್ಟ್ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳೋದಿರುತ್ತೆ. ಪಾಸ್ವರ್ಡ್ ಕ್ರಿಯೇಟ್ ಮಾಡುವಾಗ capital letter, small letter, big letter, special character, number ಇವನ್ನೆಲ್ಲ ಸೇರಿಸಿ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕು ನಾವು. ಯಾವ ಥರಪ್ಪ ಅಂತಂದ್ರೆ ಬಿ ಕ್ಯಾಪಿಟಲ್ ಲೆಟ್ರ್, ಮಿಕ್ಕಿದ್ವೆಲ್ಲ ಸ್ಮಾಲ್ ಲೆಟರ್, ಬಸ್ಸು @123, confirm password. Next check box confirmation ಕೊಟ್ಟು ಕ್ಲಿಕ್ ಮಾಡಿದರೆ ಅಕೌಂಟ್ ಕ್ರಿಯೇಟ್ ಪ್ರಿವ್ಯೂ ತೋರಿಸುತ್ತೆ. ಅದನ್ನೆಲ್ಲ ನೀಟಾಗಿ ಚೆಕ್ ಮಾಡ್ಕೊಂಬಿಟ್ಟು ಸ್ಪೆಲ್ಲಿಂಗ್ ಸರಿಯಾಗಿದೆ ಇಲ್ಲ ಅಂಥೇಳಿ ಚೆಕ್ ಮಾರ್ಕಲ್ಲಿ ಕ್ಲಿಕ್ ಮಾಡಿ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದರೆ ಸಕ್ಸಸ್ಫುಲ್ಲಾಗಿ ಅಕೌಂಟ್ ಕ್ರಿಯೇಟ್ ಆಗುತ್ತೆ.
ಸ್ನೇಹಿತರೆ, ನಮ್ಮ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.